ಈ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ದಿನ ಮಾನ್ಯ ದಂಡಾಧಿಕಾರಿಗಳಿಗೆ ಏನು ಸರ್ಕಾರ ಹದಿಮೂರನೇ ತಾರೀಕು
ಏನದು?
ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ.
ಕಷ್ಟ ದುಡ್ಡು ಸರ್, ಅದೆಲ್ಲೂ ಹೋಗಲ್ಲ.
ಎಲ್ಲೆಲ್ಲಿ ಬಿಸಕ್ಕಾಗಲ್ಲ.
ಅದೇ ಅದೇ.
ಹೇಳ್ತಾ ಇರೋದು ಅವ್ರು ಯಾವ ಊರವರು?
ನಮಗ್ ಗೊತ್ತಿಲ್ಲ ಅದು, ನಮಗ್ ಗೊತ್ತಿಲ್ಲ ಯಾವ ಊರನ್ನಾಗ್ಲಿ
ಆ ನಮ್ಮ ಕನ್ನಡ ಅಂದ್ರೆ ನಮ್ ಅವರು ಜವಾಬ್ದಾರಿ, ಅಂಗಡಿ ಯಾರೇ ಇರ್ಲಿ ಜವಾಬ್ದಾರಿ, ಅದನ್ನೇ ನಾವು ಮಾಡ್ತೀವಿ,
ಸರ್, ಅವ್ರ ಜವಾಬ್ದಾರು ಅಲ್ವೋ ಸರ್, ಕರೆಕ್ಟ್ ಇದೆ. ನಿಮ್ಗೆ ಆದೇಶ ಕೊಟ್ಟಿದಾರಲ್ಲ ಸರ್ಕಾರ, ನೀವು ಆದೇಶ ಪಾಲನೆ ಮಾಡ್ತಾ ಇದ್ದೀರಾ?
ಅದನ್ನೇ ಮಾಡ್ತೀವಿ, ಅದೇ ಕೆಲಸ ಮಾಡೋದು ಇವಾಗ ಅಂತ
ಯಾಕೆ ಮಾಡ್ತಾ ಇಲ್ಲ ತಾವು? ಯಾಕೆ ಮಾಡ್ತಾ ಇಲ್ಲ?
ಕೂಸ್ಕೊಂಡಿದ್ದೀರಾ?
ಯಾಕೆ ಮಾಡ್ತಾ ಇಲ್ಲ? ನಮ್ಮ ಆರೋಪ ಅದೇ ನಿಮ್ಮ ಮೇಲೆ. ಯಾವ ಊರನ್ನಾಗ್ಲಿ ಇದು ಸರ್ವಧರ್ಮ ಸರ್ವಧರ್ಮೀಯ ರಾಜ್ಯ ಇದು. ಪ್ರತಿಯೊಬ್ರು ಬಾಳ್ಬೇಕು, ಬದುಕ್ಬೇಕಿಲ್ಲಿ. ನಿಮ್ಮ ಕೆಲಸ ಏನ್ ಮಾಡ್ತಾ ಇದ್ದೀರಿ? ತಮ್ಮ ಕೆಲಸ ಏನ್ ಮಾಡ್ತಾ? ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟಕ್ಕೆ. ಸರ್, ಈ ದಿನ ಏನು ನಾವು ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಈಗಾಗಲೇ ನಮ್ಮ ಪತ್ರಕರ್ತ ಮಿತ್ರರಿಗೂ ಗೊತ್ತು, ಸಾರ್ವಜನಿಕರಿಗೂ ಗೊತ್ತು, ತಮಗೂ ಗೊತ್ತು ಅಂತ ಅನ್ಕೊಂತೀವಿ. ಏನೀಗ ಸರ್ಕಾರ ಕಳೆದ ಒಂದು ಸೆಷನ್ಸ್ ನಡೆಯುವ ಟೈಮಲ್ಲಿ ಕನ್ನಡ ಒಂದು ಅಳಿವು ಉಳಿವುಗಾಗಿ ಕನ್ನಡವನ್ನ ರಾಜ್ಯದಾದ್ಯಂತ ಕಡ್ಡಾಯವಾಗಿ ಅರವತ್ತು ಪರ್ಸೆಂಟು ಪ್ರತಿಯೊಂದು ಸಂಸ್ಥೆಗಳಲ್ಲಿ ಅಥವಾ ದೇವಾಲಯಗಳಾಗ್ಬೋದು, ಮಸೀದಿಗಳಾಗ್ಬೋದು, ಚರ್ಚ್ಗಳಾಗ್ಬೋದು, ನಾವು ಮನವಿ ಪತ್ರ ಕೊಟ್ಟರೆ ಮಾತ್ರ ಇವರು ಜಾಗೃತರಾಗ್ತಾರೆ. ಅಲ್ಲಿಗೆ ಸರ್ಕಾರಿ ಆದೇಶವನ್ನ ಪಾಲನೆ ಮಾಡುವಂತ ಒಂದು ಕರ್ತವ್ಯ ಇವ್ರಿಗೆ ಇದೆಯಾ ಇಲ್ವಾ? ನೋಡಿ ಸರ್, ಅಲ್ಲಿ ನೋಡಿ, ಅಲ್ಲಿ ಕಚೇರಿ ಮುಂಭಾಗದಲ್ಲೇ ಬೋರ್ಡ್. ಏನ್ ಹೇಳ್ತೀರಾ ಇದಕ್ಕೆ? ನೇರವಾಗಿ ಪತ್ರಕರ್ತರು ತಾವು ದಯವಿಟ್ಟು ಗಮನಿಸ್ಬೇಕಿತ್ತು, ದಯವಿಟ್ಟು ಸರ್. ಕನ್ನಡ ಪರ ಸಂಘಟನೆಗಳ ಒಕ್ಕೂಟಕ್ಕೆ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟಕ್ಕೆ.
ಕಷ್ಟ ದುಡ್ಡು ಸರ್, ಅದೆಲ್ಲೂ ಹೋಗಲ್ಲ.
ಎಲ್ಲೆಲ್ಲಿ ಬಿಸಾಕಾಗಲ್ಲ.
ಅದೇ ಅದೇ.
ನಾಮಫಲಕಗಳ ಒಂದು ಆ, ನಿಯಮವನ್ನ, ನಿಯಮಾವಳಿಯನ್ನ ಕಡ್ಡಾಯಗೊಳಿಸಲೇಬೇಕು. ಕನ್ನಡ ಪರ ಸಂಘಟನೆಗಳ ಒಕ್ಕೂಟಕ್ಕೆ. ಈ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ದಿನ ಮಾನ್ಯ ದಂಡಾಧಿಕಾರಿಗಳಿಗೆ ಏನು ಸರ್ಕಾರ ಹದಿಮೂರನೇ ತಾರೀಕು ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ.